ಅಣ್ಣನ ಜೊತೆನೆ ತುಂಬಾ ಕಾರ್ಯಕ್ರಮಗಳಿಗೆ ಬಂದಿದ್ದೀನಿ. ಬಟ್ ನನ್ನ ನೆನಪಲ್ಲೀಗ ಕಡೇ ಸಲ ಅಣ್ಣನ ಮಂಡ್ಯ ಕರ್ಕೊಂಬಂದಾಗ ನಾವೆಲ್ಲ ಇದ್ವಲ್ಲ, ಅದೇ ನೆನಪು ಉಳ್ಕೊಂಡಿದೆ. ಜನ ಸಂಪಾದನೆ ಮಾಡೋದು ತುಂಬಾ ಜನ ಮಾಡ್ತಾರೆ. ಎಷ್ಟೇ ಎಷ್ಟೇ ಕಷ್ಟಪಟ್ಟರು ಲಾಸ್ಟಲ್ಲಿ ಮನುಷ್ಯ ಎಷ್ಟು ಆಸ್ತಿ ಗಳಿಸಿದ್ರು ತಗೊಂಡು ಹೋಗಕ್ಕಾಗಲ್ಲ, ಜನ ಸಂಪಾದನೆ ಮಾಡೋದು ಅಂತ ಹೇಳ್ತಾರೆ. ಮಂಡ್ಯಲ ರಾತ್ರಿ ಫಂಕ್ಷನ್ ಮಾಡ್ಬೇಕಾದ್ರೆ ಸಾಕಷ್ಟು ಜನ ಡೌಟ್ಗಳು ಹೇಳ್ತಾ ಇದ್ರು. ಬೆಳಗಾನ ಇಟ್ಟಾಗ ರಾತ್ರಿ ಎಲ್ಲೋ ಸ್ವಲ್ಪ ಬೆಳಗಿನ ಜಾವದಷ್ಟರಲ್ಲಿ ಜನ ಕಡಿಮೆ ಆಗ್ಬೋದೇನೋ, ಹಂಗೆ ಹಿಂಗೆ ಅಂತ ಕೆಲವ್ರು ಮಾತಾಡ್ತಾ ಇದ್ರು. ಬಟ್ ambareesh ಅಣ್ಣ ಬಂದು ಈ ಜಾಗದಲ್ಲಿ ಇದ್ರು. ಇಡೀ ಮಂಡ್ಯ ಜನ ambareesh ಅಣ್ಣ ಅಂದ್ರೆ ಏನು, ಅವ್ರ ಪ್ರೀತಿ, ಜನಗಳಿಗೆ ಅವ್ರ ಮೇಲೆ ಇರೋ ಪ್ರೀತಿ ಏನು ಅಂತ ಕಂಟಿನ್ಯೂಸ್ ಆಗಿ ತೋರ್ಸಿದ್ರು. ಯಾರ್ಯಾರು ಸಣ್ಣ ಪುಟ್ಟ ಡೌಟ್ ಇಟ್ಕೊಂಡಿದ್ರು ambareesh ಅಣ್ಣನ ಬಗ್ಗೆ, ಆ ರಾತ್ರಿ ಜನ ಕಮ್ಮಿ ಆಗ್ತಾರೋ ಇಲ್ವೋ ಅಂತ, ಕಮ್ಮಿ ಆಗ್ಬೋದು ಅಂತ ambareesh ಅಣ್ಣನ ತೋರ್ಸಿದ್ರು. ಮಂಡ್ಯ ಜನತೆನೇ ತೋರ್ಸಿದ್ರು. ambareesh ಅಣ್ಣನಿಗಿರೋ ಸ್ಥಾನ ಏನು, ಅವ್ರು ಕಲಿಸಿರೋ ಅಂತ ಪ್ರೀತಿ ಏನು, ಮಂಡ್ಯದಲ್ಲಿ ambareesh ಅಣ್ಣನ ಹೆಸರು ಯಾವತ್ತೂ ಅಳಿಯಲ್ಲ, ಅದು ಮಂಡ್ಯ ಇರೋವರೆಗೂ ambareesh ಅಣ್ಣನ ಹೆಸರು ಉಳಿಯುತ್ತೆ ಅನ್ನೋದನ್ನ ಅವತ್ತೇ ನಾವು ನೋಡಿದ್ವಿ. ಯಾರು ಸುಲಭವಾಗಿ ಒಬ್ಬ ವ್ಯಕ್ತಿಗೆ ಈ ಸ್ಥಾನ ಕೊಡಕ್ಕಾಗಲ್ಲ. ಸಾಕಷ್ಟು ಜನ ರಾಜಕಾರಣಿಗಳಿರ್ಬೋದು, ಸಾಕಷ್ಟು ಜನ ಸಿನಿಮಾ ನಟರಿರ್ಬೋದು, ಎಲ್ಲರೂ ಮಂಡ್ಯ ಜನ ಎಲ್ರಿಗೂ ಪ್ರೀತಿ ತೋರಿಸ್ತಾರೆ. ಆದ್ರೆ ambareesh ಅಣ್ಣನ ಸ್ಥಾನ ಯಾರು ತುಂಬಕ್ಕಾಗಲ್ಲ. ಅದ್ ನಾವೆಲ್ಲ ಬದುಕಿರೋವರೆಗೂ ಆ ಹೆಸರು ನಮ್ಮ ಎದೆಲೂ ಇರುತ್ತೆ, ಮಂಡ್ಯದಲ್ಲೂ ಇರುತ್ತೆ. ಎಲ್ಲ ಕಡೆ ಒಂದೇ ಒಂದು ಮಾತು ಹೇಳ್ತಾರೆ, ನನಗೂ ಆ ಮಾತು ಬಹಳ ಅಭ್ಯಾಸ, ಮಂಡ್ಯ ಗತ್ತು ಇಡೀ ಇಂಡಿಯಾಗೆ ಗೊತ್ತು ಅಂತ. ಬಟ್ ಇನ್ನೊಂದು ಮಾತು ಹೇಳ್ತೀನಿ, ಆ ಗತ್ತು ambareesh ಅಣ್ಣನ ಸ್ವತ್ತು. ಒಬ್ಬ ಮನುಷ್ಯ ಹೆಂಗ ಗತ್ತಲ್ಲಿ ಬದುಕ್ಬೇಕು ಅನ್ನೋದು ನಾನೇನಾದ್ರೂ ಕಲ್ತಿದ್ರೆ, ನಾನೇನಾದ್ರೂ ನೋಡಿದ್ರೆ ಅದು ನಮ್ಮ ambareesh ಅಣ್ಣನಿಂದ. ಯಾವತ್ತು ಎಲ್ಲೂ ಬಗ್ಗಿಲ್ಲ. ಅದು ಒಬ್ಬ ಸಾಮಾನ್ಯ, ಯಾರೋ ಒಬ್ಬ ಸಾಮಾನ್ಯ ಬನ್ಸ್ ಮನುಷ್ಯ ಬಂದ್ ಮಾತಾಡಿದ್ರು ಅದೇ ಗತ್ತು, ಚೀಫ್ ಮಿನಿಸ್ಟರ್ ಬಂದ್ ಮಾತಾಡಿದ್ರು ಅದೇ ಗತ್ತು, ಸೆಂಟ್ರಲ್ ಮಿನಿಸ್ಟರ್ ಮುಂದೆ ನಿಂತರು ಅದೇ ಗತ್ತು.
ಫಾರಿನಿಂದ ಯಾರೇ ಬಂದ್ರು ಅದೇ ಗತ್ತು. ತುಂಬಾ ಕಷ್ಟ. ಮನುಷ್ಯ ಒಂದೊಂದ್ ಕಡೆ ಒಂದೊಂದ್ ತರ ಅಂತ ಬದುಕೋ ಸಾಕಷ್ಟು ಜನ ಇರ್ತಾರೆ. ನಾನ್ ತುಂಬಾ ಸಲ ನೋಡಿದೀನಿ, ಎಲ್ರು ಹೇಳ್ತಾ ಇರ್ತಾರೆ ಸ್ವಲ್ಪ ಅಡ್ಜಸ್ಟ್ ಆಗಿ ಬದುಕ್ಬಿಡ್ಬೇಕು ಜೀವನದಲ್ಲಿ, ಎಲ್ರಿಗೂ ಒಳ್ಳೆಯವರಾಗ್ಬಿಡ್ತೀವಿ ಅಂತ. ಬಟ್ ambareesh ಅಣ್ಣನ್ ನೋಡಿ ಬೆಳೆದವರು, ambareesh ಅಣ್ಣನ್ ಜೊತೆ ಬದುಕ್ದವ್ರು ಯಾವುದಕ್ಕೂ ಬಗ್ಗಲ್ಲ. ಯಾಕಂದ್ರೆ ಅವರಿಂದ ನಾವು ಕಲ್ತಿರೋದು ಒಂದೇ, ನಾವು ಕರೆಕ್ಟ್ ಆಗಿದ್ದಾಗ, ನಾವು ಒಳ್ಳೆ ರೀತಿಲಿ ಇದ್ದಾಗ, ಪ್ರೀತಿಯಿಂದ ಜನಗಳಿದ್ದಾಗ ಆ ಪ್ರೀತಿ, ಆ ಗತ್ತು ಯಾವತ್ತಿದ್ರೂ ಉಳಿಯುತ್ತೆ, ನಡೆಯುತ್ತೆ ಅಂತ. ಮಂಡ್ಯ ಜನತೆಯಲ್ಲಿ ರಾಜಕ ರಾಜಕೀಯವಾಗಿ ambareesh ಅಣ್ಣನಿಗೆ ಸಾಕಷ್ಟು ಡೆವಲಪ್ಮೆಂಟ್ಗಳಾಗಿರ್ಬೋದು. ಅವ್ರು ಕೆಲಸ ಮಾಡಿರೋದನ್ನ ಜನಗಳು ನೆನಪಿಸ್ಕೋತಾರೆ ಅಂತ ನನಗ್ ಗೊತ್ತು. ಟಿವಿಲಿ ತೋರಿಸ್ಬೋದು ಅಥವಾ ರಾಜಕೀಯ ಸರ್ಕಲ್ದಲ್ಲಿ ಮಾತಾಡದೆ ಇರ್ಬೋದು, ಬಟ್ ambareesh ಅಣ್ಣ ಏನ್ ಕೆಲಸ ಮಾಡಿದ್ದಾರೆ ಅಂತ ಮಂಡ್ಯ ಜನತೆ ಗೊತ್ತು. ಅವ್ರು ಯಾವಾಗ್ಲೂ ನನ್ನ ಜೊತೆ ಕೂತಾಗ ಮಾತಾಡ್ತಾ ಇದ್ರು, ನಾನು ಎಷ್ಟು ಕೆಲಸ ಮಾಡಿದೀನಿ, ಎಷ್ಟು ಪ್ರೀತಿಯಿಂದ ಜನಗಳ ಜೊತೆ ಇದ್ದೀನಿ ಅಂತ ಜನಕ್ಕೆ ಗೊತ್ತು ಬಿಡ, ಯಾರು ಹೇಳ್ತಾರೋ ಯಾರು ಬಿಡ್ತಾರೋ ಅಂತ. ಸೊ ಅವ್ರ ಪ್ರೀತಿ, ಅವ್ರ ಆರೈಕೆ ಮಂಡ್ಯ ಜನತೆ ಮೇಲೆ ಯಾವಾಗ್ಲೂ ಇತ್ತು, ನಿಮ್ ಪ್ರೀತಿನೂ ಅವ್ರ ಮೇಲೆ ಇತ್ತು. ambareesh ಅಣ್ಣ ಇಲ್ಲ ಅಂತ ನಾವ್ ಯಾರು ಭಾವಿಸೋದ್ ಬೇಡ. ಅಕ್ಕ ಒಂದ್ ಮಾತು ಕೇಳಿದ್ರು, ಒಂದಿಷ್ಟು ಪ್ರೀತಿ ಅಭಿಗ್ ಕೊಡ್ಲಿ ಅಂತ. ಬಟ್ ನಾನ್ ಹೇಳ್ತೀನಿ, ಆ ಜಾಗ ಇನ್ಯಾರು ತುಂಬೋರು ಅವನೇ ತುಂಬಬೇಕು. ಅದೇ ಪ್ರೀತಿ, ಅದೇ ವಿಶ್ವಾಸ ನೀವೆಲ್ಲರೂ ನಮ್ಮ ಅಭಿಗ್ ತೋರಿಸ್ಬೇಕು, ಅದೇ ರೀತಿ ಬೆಳೆಸ್ಕೊಂಡು ಹೋಗ್ಬೇಕು. Thank you, thank you very much.